ಯಾವ ಕೆಲಸ ಮಾಡಿದರೂ ಅದನ್ನು ಹೇಳಿಕೊಳ್ಳದವರು, ಮಾಡಿದ ದಾನ ಎಡಗೈ ಕೊಟ್ಟಾಗ ಬಲಗೈಗೂ ಗೊತ್ತಾಗಬಾರದು ಎನ್ನುವ ಗಾದೆಗೆ ನಿಜವಾದ ಅರ್ಥ ನೀಡಿದವರು ನಟ ಪುನೀತ್ ರಾಜ್ಕುಮಾರ್ ಎಂದು ಶಾಸಕ ಸಿಮೆಂಟ್ ಮಂಜು ಹೇಳಿದರು. ಕುಶಾಲನಗರ ಗೆಳೆಯರ ಬಳಗದ ವತಿಯಿಂದ ಇಂದು ಕೌಡಹಳ್ಳಿ ವಿಶೇಷ ಚೇತನ ಮಕ್ಕಳ ಶಾಲೆಯಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಅಪ್ಪು ಅವರ ಭಾವಚಿತ್ರಕ್ಕೆ ದೀಪ ಬೆಳಗಿಸಿದ ನಂತರ ಮಾತನಾಡಿದ ಶಾಸಕರು, ಪುನೀತ್ ರಾಜ್ಕುಮಾರ್ ಅವರ ಮರಣದ ನಂತರ ಜನರು ಅವರ ಪುಣ್ಯಕರ್ಮಗಳನ್ನು ಅರಿತುಕೊಂಡರು. ಅವರು ನಟನೆಯಲ್ಲಿ ಮಾತ್ರವಲ್ಲ, ನಿಜ ಜೀವನದಲ್ಲಿಯೂ ಮಾದರಿಯಾಗಿದ್ದರು. ಅವರ ಪ್ರತಿಯೊಂದು ಪಾತ್ರದಲ್ಲಿಯೂ ಒಳ್ಳೆಯ ಸಂದೇಶವಿತ್ತು. ಯಾವ ಚಿತ್ರದಲ್ಲೂ ಕೆಟ್ಟ ವಂಶವಿರಲಿಲ್ಲ. ಯುವಕರಿಗೆ ಸ್ಫೂರ್ತಿಯಾದವರು ಅಪ್ಪು ಅವರು ಎಂದು ಹೇಳಿದರು.
ಅಪ್ಪೂರವರ ವ್ಯಕ್ತಿತ್ವ ಏನು ಅಂತಕ್ಕಂಥದ್ದು ಗೊತ್ತಿದ್ದಿಲ್ಲ. ಅವ್ರು ಯಾವುದೇ ಕೆಲಸವನ್ನು ಸಹಾಯವನ್ನು ಮಾಡಿದ್ರು ಕೂಡ ಹಿರಿಯರು ಹೇಳ್ತಾರೆ, ನಾವು ಮಾಡಿದ ದಾನ ಬಲದ ಕೈಲಿ ಮಾಡಿದ ದಾನ ಎಡದ ಕೈ ಗೊತ್ತಾಗಬಾರ್ದು ಅಂತ. ಈ ಗಾದೆಗೆ ನಿಜವಾಗ್ಲೂ ಕೂಡ ಸೂಟಬಲ್ ಆಗ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅಪ್ಪೂರವರು. ಯಾಕೆಂದ್ರೆ ಅವ್ರು ಮಾಡಿರ್ತಕ್ಕಂಥ ಪುಣ್ಯದ ಕೆಲಸ ಇನ್ನೊಬ್ರಿಗೆ ಎಲ್ಲೂ ಕೂಡ ತೋರ್ಪಡಿಕೆಗೆ, ಮೀಡಿಯಾಗೆ ಯಾವುದು ಕೂಡ ತೋರಿಸದೇ ರೀತಿಯಲ್ಲಿ ಹಲವಾರು ಪುಣ್ಯದ ಕೆಲಸಗಳನ್ನ ಮಾಡೋಗಿದ್ದಾರೆ. ಅಪ್ಪೂರವರು ತೀರೋದ ನಂತರದಲ್ಲೇ ಗೊತ್ತಾಯ್ತು ಅಪ್ಪೂರು ಇಷ್ಟೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡಿದಾರಂತ. ನನಗೆ ಮೊದಲು ಯಾವುದೇ ಫಿಲ್ಮ್ ಆಕ್ಟರ್ಗಳ ಬಗ್ಗೆ ನಂಗೆ ಅಷ್ಟೊಂದು ಇಷ್ಟ ಇತ್ತಿಲ್ಲ, ಯಾಕೆಂದ್ರೆ ಫಿಲ್ಮ್ಗಳ ಬಗ್ಗೆ ನನಗೆ ಆಸಕ್ತಿ ಕಡಿಮೆ. ಆದ್ರೆ ಅಪ್ಪೂರವರು ತೀರೋದ ನಂತರ ದಿನಗಳಲ್ಲಿ ಅವ್ರು ಮಾಡಿರ್ತಕ್ಕಂಥ ಪುಣ್ಯದ ಕೆಲಸ ಒಂದೊಂದೇ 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 ನೋಡ್ತಾ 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 ನಿಜವಾಗ್ಲೂ ಕೂಡ ಅಪ್ಪುಗೆ ಬಹುದೊಡ್ಡ ಅಭಿಮಾನಿ ಆಗಿದ್ದೀನಿ ನಾನು ಇವತ್ತು ಸಂದರ್ಭದಲ್ಲಿ. ಯಾಕೆಂತ ಹೇಳಿದ್ರೆ ಅಪ್ಪುರವ್ರು ಮಾಡಿರ್ತಕ್ಕಂಥ ಕೆಲಸ ಆಗಿದೆ.
ರೋಟರಿ ಟ್ರಸ್ಟ್ನ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿ, ಈ ದೇಶ ಮತ್ತು ರಾಜ್ಯ ಕಂಡ ಅಪರೂಪದ ವ್ಯಕ್ತಿತ್ವ ಪುನೀತ್ ರಾಜ್ಕುಮಾರ್ ಅವರು ಇಂದು ನಮ್ಮೊಂದಿಗೆ ಇಲ್ಲದಿದ್ದರೂ ಪ್ರತಿಯೊಬ್ಬ ಮನೆಯ ಮಗನಾಗಿ ಜನಮನಗಳಲ್ಲಿ ಜೀವಂತವಾಗಿದ್ದಾರೆ. ಅವರು ಮಾಡಿದ ದಾನ ಧರ್ಮಗಳು ಎಂದಿಗೂ ಪ್ರಸ್ತುತವಾಗಿಯೇ ಇರುತ್ತವೆ. ಅವರ ಹಾದಿಯಲ್ಲಿ ನಾವೆಲ್ಲ ನಡೆಯೋಣ ಎಂದು ತಿಳಿಸಿದರು.
ಶಾಸಕರು ಇವತ್ತು ನೋವಿನ ದಿನ ಅಂತೇಳಿ, ಶೋಕ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಈ ದೇಶ ಕಂಡ, ಈ ರಾಜ್ಯ ಕಂಡ ಅದ್ಭುತವಾದ ವ್ಯಕ್ತಿತ್ವ ಅಂತೇಳಿದರೆ ಪುನೀತ್ ರಾಜ್ಕುಮಾರ್. ಅದಕ್ಕಾಗಿಯೇ ರಾಜ್ಯ ಸರ್ಕಾರ ಅವರಿಗೆ ಕರ್ನಾಟಕ ರತ್ನ ಎಂಬ ಬಿರುದನ್ನು ಕೊಟ್ಟಿದೆ. ಈ ಸಂದರ್ಭದಲ್ಲಿ ಅವರನ್ನು ನೆನೆಸ್ಕೊಳ್ತಾ ಅವ್ರು ಮಾಡಿರೋ ಸೇವೆನ, ಅವ್ರು ಮಾಡಿರೋ ತ್ಯಾಗನ ಕೂಡ ನಾವು ಕೂಡ ಜೀವನ ಅಳವಡಿಸ್ಕೋಬೇಕು. ನಾವು ಕೂಡ ಅವ್ರು ಮಾಡಿರೋಂಥ ಕೆಲಸಗಳನ್ನ ನೆನೆಸ್ಕೊಂಡು ಸ ಒಳ್ಳೆಯ ಮಾರ್ಗದಲ್ಲಿ ನಾವು ಕೂಡ ನಡೆದ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಯಾಕೆಂದರೆ ಪುನೀತ್ ರಾಜ್ಕುಮಾರ್ ಮಾಡಿದ್ದು ಯಾರಿಗೂ ಕೂಡ ಕಾಣ್ತಿರ್ಲಿಲ್ಲ. ಈಗ ಶಾಸಕರು ನಾವು ಏನೇ ಮಾಡಿದ್ರು ನಾಲ್ಕು ಜನ ಗೊತ್ತಾಗಬೇಕು, ಪತ್ರಿಕೆ ಬರಬೇಕು ಅಂತ ಹೇಳ್ತೀವಿ. ಆದರೆ ಅವ್ರು ಮಾಡಿದ ತ್ಯಾಗಗಳಿರ್ಬೋದು, ಸೇವೆಗಳಿರ್ಬೋದು, ಶಿಕ್ಷಣ ಇರ್ಬೋದು, ಮಕ್ಕಳಿಗೆ ವಿದ್ಯಾದಾನ ಮಾಡಿದ್ದಿರ್ಬೋದು, ಯಾರಿಗೂ ಕೂಡ ಗೊತ್ತಾಗಿಲ್ಲ. ಅವರು ಸತ್ತ ಮೇಲೆ ತಾನೇ ನಮಗೆಲ್ಲ ಪುನೀತ್ ರಾಜ್ಕುಮಾರ್ ಇಷ್ಟೊಂದು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿದೆ.
ಜೂನಿಯರ್ ಪುನೀತ್ ರಾಜ್ಕುಮಾರ್ ಅಪ್ಪು ಮಾತನಾಡಿ, ಪುನೀತ್ ರಾಜ್ಕುಮಾರ್ ಎಂದಿಗೂ ನಮ್ಮೊಂದಿಗಿದ್ದಾರೆ. ಅವರು ಮಾಡಿದ ಪುಣ್ಯದ ಕಾರ್ಯಗಳು ಜನಮನಗಳಲ್ಲಿ ಸದಾ ಉಳಿದುಕೊಳ್ಳುತ್ತವೆ. ಅವರಿಂದ ಲಕ್ಷಾಂತರ ಮಂದಿ ಸ್ಫೂರ್ತಿಗೊಂಡು ರಕ್ತದಾನ, ನೇತ್ರದಾನ ಮಾಡುವ ಹಾದಿಯಲ್ಲಿ ನಡೆಯುತ್ತಿದ್ದಾರೆಂದು ತಿಳಿಸಿದರು.
ಬರ್ತೀವಲ್ಲ, ಅದು ಆ ವ್ಯಕ್ತಿತ್ವಕ್ಕೆ ಶಕ್ತಿ ಇರುತ್ತೆ.
ಆ ವ್ಯಕ್ತಿತ್ವಕ್ಕೆ ಶಕ್ತಿ ಇರುತ್ತೆ. ಪುನೀತ್ ರಾಜ್ಕುಮಾರ್ ಅಂದ್ರೆ ಇವತ್ತು ನಾವು ಪುನೀತ್ ರಾಜ್ಕುಮಾರ್ ಕಳ್ಕೊಂಡಿವಿ ಅಂತ ಯಾವತ್ತೂ ಕೂಡ ಯಾರ ಮನಸ್ಸಲ್ಲೂ ಕೂಡ ಇವತ್ತಿಗೂ ಬಂದಿಲ್ಲ, ಎಲ್ಲೂ ಕೂಡ ಯಾರಿಗೂ ಬಂದಿಲ್ಲ. ಯಾರಿಗಾರ ಮನಸ್ಸಿಗೆ ಬಂದಿದೆಯಾ ಪುನೀತ್ ರಾಜ್ಕುಮಾರ್ ಇಲ್ಲ ಅಂತ ಬಂದೇ ಇಲ್ಲ. ಬಟ್ ಅವರು ನಾಲ್ಕು ವರ್ಷ ಇಲ್ಲ ಅನ್ನೋದಿದ್ದೆ, ಬಟ್ ನಾಲ್ಕು ವರ್ಷದಲ್ಲಿ ನಾಲ್ಕು ಲಕ್ಷ ಜನ ಪುನೀತ್ ರಾಜ್ಕುಮಾರ್ ಹುಟ್ಕೊಂಡಿದ್ದಾರೆ ಸರ್. ಯಾವ ರೀತಿ ಹುಟ್ಕೊಂಡಿದ್ದಾರೆ ಅಂದ್ರೆ, ಆಗ್ಲೇ ನಮ್ಮ ಶಾಸಕರು ಎಷ್ಟು ಅದ್ಭುತವಾಗಿ ಮಾತುಗಳನ್ನ ಹೇಳ್ತಾ ಹೋದಾರೆ ಅಂದ್ರೆ ನೋಡಿ, ಸಿನಿಮಾ ಮಾತ್ರ ಮಾಡಲಿಲ್ಲ, ಆದ್ರೆ ಅವ್ರು ಮಾಡಿದಂಥ ಸಿನಿಮಾಗಳಲ್ಲಿ ನಿರ್ವಹಿಸಿದಂಥ ಪಾತ್ರಗಳಿದಾವಲ್ಲ ಅಷ್ಟು ಸ್ಫೂರ್ತಿ ಆಗ್ತವೆ. ಜೊತೆಗೆ ಅವ್ರು ಮಾಡಿದಂಥ ದಾನ ಧರ್ಮ ಇದಲ್ಲ, ಎಲ್ಲೂ ಕೂಡ ಹೇಳ್ಕೊಳ್ಳಿಲ್ಲ. ಅವರು ತೆರೆಯ ಹಿಂದೆ ದಾನ ಧರ್ಮ ಮಾಡ್ತಾ ಹೋಗ್ತಾರೆ ಅಂತ ಹೇಳ್ತಾರೆ. ಇದೆಲ್ಲ ಸತ್ಯ.
ಈ ವೇಳೆ ಶಾಲೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಅಂಗವಾಗಿ ಮಕ್ಕಳಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯ ಪ್ರಜ್ವಲ್, ಹಾಸನ ಜಿಲ್ಲಾ ಬೆಳೆಗಾರರ ಸಂಘದ ಕಾರ್ಯದರ್ಶಿ ಲೋಹಿತ್ ಕೌಡಹಳ್ಳಿ, ಕೌಶಿಕ್, ರೋಟರಿ ವಿಶೇಷ ಚೇತನ ಶಾಲೆಯ ಮುಖ್ಯೋಪಾಧ್ಯಾಯ ಈಶ್ವರಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.